ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳೋಕ್ಕೆ ಹೊರಟಿರುವುದು ಅಲಿಬಾಬಾ ಮತ್ತು ನಲವತ್ತು ಮಂದಿ ಕಳ್ಳರು ಎಂಬ ಕತೆ. ಬಹಳ ಹಿಂದೆ ಪರ್ಷಿಯಾದ ಒಂದು ಸಣ್ಣ ಪಟ್ಟಣದಲ್ಲಿ ಇಬ್ಬರು ಸಹೋದರರು ವಾಸಿಸುತ್ತಿದ್ದರು. ಹಿರಿಯ ಸಹೋದರ ಕ್ಯಾಸಿಂ ಮತ್ತು ಕಿರಿಯ ಸಹೋದರನ ಹೆಸರು ಅಲಿಬಾಬಾ. ಕ್ಯಾಸಿಂ ಶ್ರೀಮಂತ ಹುಡುಗಿಯನ್ನು ಮದುವೆಯಾಗಿ ಶ್ರೀಮಂತನಾದ. ಅಲಿಬಾಬಾ ಒಬ್ಬ ಮರ ಕಡಿಯುವವನಾಗಿದ್ದು ಒಬ್ಬ ಬಡ ಹುಡುಗಿಯನ್ನು ಮದುವೆಯಾದ. ಕಾಡಿನ ಮರಗಳನ್ನು ಕಡಿದು ಮಾರಾಟ ಮಾಡುವ ಮೂಲಕ ಅವನು ಹಣ ಸಂಪಾದಿಸುತ್ತಾ ಇದ್ದ. ಒಂದು ದಿನ ಅಲಿಬಾಬಾ ಮರಗಳನ್ನು ಕಡಿಯಲು ತನ್ನ ಕತ್ತೆಯೊಂದಿಗೆ ಕಾಡಿಗೆ ಹೋದನು. ಅವನು ಮರವನ್ನು ಕಡಿಯುತ್ತಿರುವಾಗ ಕುದುರೆಗಳ ಶಬ್ದ ಕೇಳಿಸಿತು. ಅವನು ಬೇಗ ಬೇಗ ಮರವನ್ನೇರಿ ಕುಳಿತ. ಅಲ್ಲಿಂದ ನೋಡಿದಾಗ ಸುಮಾರು ನಲವತ್ತು ಮಂದಿ ಕಳ್ಳರು ಕುದುರೆಯ ಮೇಲೆ ಕುಳಿತು ಸವಾರಿ ಮಾಡುತ್ತಾ ಒಂದು ಬಂಡೆಯ ಕಡೆಗೆ ಹೋದರು. ಅವರ ಬಳಿ ದೊಡ್ಡ ದೊಡ್ಡ ಚೀಲಗಳು ಇದ್ದುವು. ಅವರು ಬಂಡೆಯ ಬಳಿ ಹೋಗಿ ಕುದುರೆಯಿಂದ ಕೆಳಗೆ ಇಳಿದು ಬಂಡೆಯ ಹತ್ತಿರ ಬಂದರು. ಅವರ ನಾಯಕ ಬಂಡೆಯ ಹತ್ತಿರ ಹೋಗಿ, "ಸೇಸಮ್ಮ, ಬಾಗಿಲು ತೆಗೆ" ಎಂದು ಕೂಗಿದನು. ಆಗ ಬಂಡೆಯು ತೆರೆದುಕೊಂಡಿತು. ಇದೆಲ್ಲವನ್ನು ಮರದ ಮೇಲಿನಿಂದ ನೋಡುತ್ತಿದ್ದ ಆಲಿಬಾಬನಿಗೆ ಬಂಡೆ ತೆರೆದು ಅದರೊಳಗಿದ್ದ ಗುಹೆಯನ್ನು ನೋಡಿ ಆಶ್ಚರ್ಯಚಕಿತನಾದ. ಎಲ್ಲ ಕಳ್ಳರು ಗುಹೆಯೊಳಗೆ ಹೋದರು. ನಂತರ ಬಂಡೆಯು ಮುಚ್ಚಿಕೊಂಡಿತು. ಸ್ವಲ್ಪ ಸಮಯದ ನಂತರ ಬಂಡೆ ಮತ್ತೆ ತೆರೆದುಕೊಂಡಿತು. ಎಲ್ಲ ಕಳ್ಳರು ಹೊರಗೆ ಬಂದರು. ಆದರೆ ಆಗ ಅವರ ಬಳಿ ಯಾವುದೇ ಚೀಲಗಳಿರಲಿಲ್ಲ. ಮತ್ತೆ ಅವರ ನಾಯಕ, "ಸೇಸಮ್ಮ, ಬಾಗಿಲು ಮುಚ್ಚು" ಎಂದು ಕೂಗಿದನು. ಆಗ ಬಾಗಿಲು ಮುಚ್ಚಲ್ಪಟ್ಟಿತು. ಎಲ್ಲ ಕಳ್ಳರು ಕುದುರೆ ಹೇರಿ ಹೊರಟು ಹೋದರು. ಕೆಲವು ಸಮಯದ ನಂತರ ಅಲಿಬಾಬಾ ಮರದಿಂದ ಕೆಳಗೆ ಇಳಿದು ಬಂದನು. ಸುತ್ತಲೂ ಒಮ್ಮೆ ನೋಡಿ ಬಂಡೆಯ ಬಳಿ ಹೋದನು. ಬಂಡೆಯ ಎದುರು ನಿಂತು ಜೋರಾಗಿ, "ಸೇಸಮ್ಮ, ಬಾಗಿಲು ತೆರೆ" ಎಂದು ಕೂಗಿದನು. ತಕ್ಷಣ ಬಾಗಿಲು ತೆರೆಯಿತು. ಅಲಿಬಾಬಾ ಗುಹೆಯೊಳಗೆ ಹೋದನು. ಅಲ್ಲಿರುವ ಚಿನ್ನ, ಬೆಳ್ಳಿ, ವಜ್ರ ರತ್ನಗಳು ಮತ್ತು ಹೊಳೆಯುವ ಇತರ ಎಲ್ಲ ಆಭರಣಗಳನ್ನು ನೋಡಿ ದಿಗ್ಭ್ರಮೆಗೊಂಡನು. ಅವನು ತನ್ನ ಬಳಿ ಇರುವ ಚೀಲದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ತುಂಬಿಸಿಕೊಂಡನು. ಅಲ್ಲಿಂದ ಹೊರಟು ಗುಹೆಯಿಂದ ಹೊರಬಂದು, "ಸೇಸಮ್ಮ, ಬಾಗಿಲು ಮುಚ್ಚು" ಎಂದು ಕೂಗಿದನು. ಆಗ ಬಂಡೆಯು ಮುಚ್ಚಿಕೊಂಡಿತು. ಅಲಿಬಾಬಾ ಸಂತೋಷದಿಂದ ಮನೆಗೆ ಹಿಂದಿರುಗಿದನು. ತಾನು ತಂದಿರುವ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ತನ್ನ ಹೆಂಡತಿಗೆ ತೋರಿಸಿದನು. ಅವನ ಹೆಂಡತಿ ಸಂತಸಗೊಂಡು ಮತ್ತು ನಾಣ್ಯಗಳನ್ನು ಎಣಿಸಲು ಹೋದಳು. ಆಗ ಅಲಿಬಾಬಾ, "ಎಣಿಸುವುದು ಬೇಡ, ತೂಕ ಮಾಡೋಣ. ಅಣ್ಣ ಕ್ಯಾಸಿಮನಿಗೆ ಹೋಗಿ ತೂಕ ಮಾಡುವ ಉಪಕರಣ ತೆಗೆದುಕೊಂಡು ಬಾ" ಎಂದು ತಿಳಿಸಿದ. ಏಕೆಂದರೆ ಅವರ ಮನೆಯಲ್ಲಿ ಅದು ಇರಲಿಲ್ಲ. ಆಲಿಬಾಬನ ಹೆಂಡತಿಯು ಕ್ಯಾಸಿಂನ ಮನೆಗೆ ಹೋಗಿ ಅವನ ಹೆಂಡತಿಯ ಬಳಿ, "ಅಕ್ಕ, ನಿಮ್ಮ ಮನೆಯಲ್ಲಿರುವ ತಕ್ಕಡಿಯನ್ನು ಕೊಡುವಿರಾ?" ಎಂದು ಕೇಳಿದಳು. ಅವಳು ಅದಕ್ಕೆ ವ್ಯಂಗ್ಯದಿಂದ, "ಅದು ಏನು ಮಾಡಲು ನಿನಗೆ ಬೇಕು? ನಿಮ್ಮ ಮನೆಯಲ್ಲಿ ತೂಕ ಮಾಡುವಂಥದ್ದು ಏನಿದೆ?" ಎಂದು ಕೇಳಿದಳು. ಅದಕ್ಕೆ ಆಲಿಬಾಬನ ಹೆಂಡತಿ, ಸ್ವಲ್ಪ ದವಸ ಧಾನ್ಯ ತೂಗುವುದಿತ್ತು ಎಂದು ಹೇಳಿದಳು. ಕ್ಯಾಸಿಂನ ಹೆಂಡತಿ ಇರು ಎಂದು ಹೇಳಿ ಸ್ವಲ್ಪ ಅನುಮಾನದಿಂದ ತಕ್ಕಡಿಯ ತಳಭಾಗಕ್ಕೆ ಮೇಣವನ್ನು ಹಚ್ಚಿ ಕೊಟ್ಟಳು. ಆ ದಿನ ರಾತ್ರಿ ಅಲಿಬಾಬಾ ಮತ್ತು ಅವನ ಹೆಂಡತಿ ನಾಣ್ಯಗಳನ್ನು ಅಳತೆ ಮಾಡಿದರು. ನಂತರ ಅವರು ತಮ್ಮ ಮನೆಯಲ್ಲಿ ಒಂದು ಗುಂಡಿಯನ್ನು ತೆಗೆದು ನಾಣ್ಯಗಳನ್ನು ಹೂತಿಟ್ಟರು. ಮರುದಿನ ಬೆಳಗ್ಗೆ ಆಲಿಬಾಬನ ಹೆಂಡತಿ ಕ್ಯಾಸಿಂನ ಹೆಂಡತಿಗೆ ತಕ್ಕಡಿಯನ್ನು ಹಿಂದಿರುಗಿಸಿದಳು. ನಂತರ ಕ್ಯಾಸಿಂನ ಹೆಂಡತಿ ಒಳ ಹೋಗಿ ತಕ್ಕಡಿ ಕೆಳಗೆ ಮೇಣಕ್ಕೆ ಅಂಟಿಕೊಂಡಿದ್ದ ಒಂದು ಚಿನ್ನದ ನಾಣ್ಯ ನೋಡಿ ಆಶ್ಚರ್ಯಚಕಿತಳಾದ. ಅದನ್ನು ಕ್ಯಾಸಿಂ ಬಳಿಗೆ ತೋರಿ, ನಿನ್ನ ತಮ್ಮನ ಬಳಿ ತಿನ್ನಲು ಆಹಾರವೇ ಇಲ್ಲ, ಆದರೆ ತೂಕ ಮಾಡುವಷ್ಟು ಚಿನ್ನದ ನಾಣ್ಯಗಳಿವೆ ಎಂದು ಹೇಳಿ, ಹೋಗು, ನೀನು ಹೋಗಿ ಅವನ ಬಳಿ ಅಷ್ಟೊಂದು ನಾಣ್ಯ ಎಲ್ಲಿಂದ ಬಂತು ಎಂದು ವಿಚಾರಿಸು ಎಂದು ಹೇಳಿದಳು. ನಂತರ ಕ್ಯಾಸಿಂ ಆಲಿಬಾಬನ ಭೇಟಿಯಾಗಿ ಅವನ ಬಳಿ ಇರುವ ಸಂಪತ್ತು ಹೇಗೆ ಬಂತು ಎಂದು ವಿಚಾರಿಸುತ್ತಾನೆ. ಆಗ ಅಲಿಬಾಬಾ, ನನ್ನ ಬಳಿ ಆ ರೀತಿ ಯಾವ ಸಂಪತ್ತು ಇಲ್ಲ ಎನ್ನುತ್ತಾನೆ. ಆಗ ಕ್ಯಾಸಿಂ ತಕ್ಕಡಿಯಲ್ಲಿ ಅಂಟಿಕೊಂಡಿದ್ದ ಚಿನ್ನದ ನಾಣ್ಯದ ಬಗ್ಗೆ ಹೇಳಿ ಪದೇ ಪದೇ ಬಲವಂತದಿಂದ ಕೇಳುತ್ತಾನೆ. ಅವನ ಬಲವಂತ ಹೆಚ್ಚಾದಾಗ ಎಲ್ಲವನ್ನು ಹೇಳುತ್ತಾನೆ. ಆಗ ಕ್ಯಾಸಿಂ ಮನೆಗೆ ಹಿಂದಿರುಗಿ ತನ್ನ ಹೆಂಡತಿಯ ಬಳಿ ಎಲ್ಲವನ್ನು ವಿವರಿಸುತ್ತಾನೆ. ಮರುದಿನ ಅವನು ಹೆಚ್ಚು ದುರಾಸೆಯಿಂದ ಹತ್ತು ಕತ್ತೆಗಳೊಂದಿಗೆ ಹೆಚ್ಚಿನ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಳ್ಳಲು ಗುಹೆಗೆ ಹೋದನು. ಬಂಡೆಯ ಬಳಿ ನಿಂತು ಜೋರಾಗಿ, ಸೇಸಮ್ಮ, ಬಾಗಿಲು ತೆರೆ ಎನ್ನುತ್ತಾನೆ. ಆಗ ಕಲ್ಲಿನ ಬಾಗಿಲು ತೆರೆದುಕೊಳ್ಳುತ್ತದೆ. ಅವನು ಗುಹೆಯ ಒಳಗೆ ಹೋಗಿ ತನ್ನ ಬಳಿ ಇರುವ ಚೀಲಗಳಿಗೆ ಚಿನ್ನ ಮತ್ತು ವಜ್ರವನ್ನು ತುಂಬಲು ಪ್ರಾರಂಭಿಸಿದ. ನಂತರ ಬಾಗಿಲು ಮುಚ್ಚಿಕೊಂಡಿತು. ಎಲ್ಲ ಚೀಲಗಳನ್ನು ತುಂಬಿಸಿಕೊಂಡ ನಂತರ ಬಾಗಿಲ ಬಳಿ ಹೋಗಿ ಬಾಗಿಲು ತೆರೆಯಲು ಹೇಳಬೇಕಾದ ಆ ಮ್ಯಾಜಿಕ್ ಪದಗಳನ್ನು ಮರೆತೇ ಬಿಟ್ಟನು. ಬಾಗಿಲು ತೆರೆ, ಬಾಗಿಲು ತೆರೆ ಎಂದು ಕೂಗತೊಡಗಿದನು. ಅದು ತೆಗೆದುಕೊಳ್ಳಲೇ ಇಲ್ಲ. ಕ್ಯಾಸಿಂ ಗುಹೆಯೊಳಗೆ ಸಿಲುಕಿಕೊಂಡನು. ಗುಹೆಯ ಹೊರಗಿನಿಂದ ಕುದುರೆಗಳ ಗೊರಸುಗಳ ಶಬ್ದ ಕೇಳಿಸಿತು. ಕಳ್ಳರು ಗುಹೆಯೊಳಗೆ ಬರುತ್ತಿದ್ದಾರೆ ಎಂದು ಅವನು ಅರಿತುಕೊಂಡು ಬೇಗ ಓಡಿ ಹೋಗಿ ದೊಡ್ಡ ಪೆಟ್ಟಿಗೆ ಹಿಂದೆ ಅವಿತು ಕುಳಿತುಕೊಂಡನು. ಕಳ್ಳರು ಗುಹೆಯ ಬಳಿ ಬಂದು ಕತ್ತೆಗಳನ್ನು ನೋಡಿ ಯಾರೋ ಇದ್ದಾರೆ ಎಂದು ಅನುಮಾನಿಸಿ ಗುಹೆಯ ಒಳ ನಡೆದರು. ಗುಹೆಯಲ್ಲಿ ಆಭರಣಗಳು ಹರಡಿರುವುದನ್ನು ನೋಡಿ ಚೀಲದಿಂದ ಸೋರಿಕೆಯಾಗಿ ಬಿದ್ದಿರುವ ನಾಣ್ಯಗಳನ್ನು ಪತ್ತೆ ಹಚ್ಚಲಾರಂಭಿಸಿದರು. ಅದು ಕ್ಯಾಸಿಂ ಅಡಗಿಕೊಂಡಿದ್ದ ದೊಡ್ಡ ಪೆಟ್ಟಿಗೆಯ ಹಿಂದಿನವರೆಗೂ ಅವರನ್ನು ತಲುಪಿಸಿಬಿಟ್ಟಿತು. ಅವರು ಕ್ಯಾಸಿಂನನ್ನು ಹಿಡಿದು ನಾಯಕನ ಬಳಿಗೆ ಕರೆತಂದರು. ನಾಯಕ ಕ್ಯಾಸಿಂನ ತಲೆಯನ್ನು ಕತ್ತರಿಸಿ ಗುಹೆಯ ಬಳಿ ಆದೇಶಿಸಿದನು. ಇದರಿಂದ ಗುಹೆಯ ಬಳಿ ಬರಲು ಪ್ರಯತ್ನಿಸುವವರಿಗೆಲ್ಲ ಪಾಠವಾಗಬೇಕು ಎಂದನು. ಅವರು ಅದರಂತೆಯೇ ಮಾಡಿದರು. ಕ್ಯಾಸಿಂ ನಿಧಿಯೊಂದಿಗೆ ಬರುತ್ತಾನೆಂದು ಕಾತುರದಿಂದ ಕಾಯುತ್ತಿದ್ದ ಅವನ ಹೆಂಡತಿ ಕ್ಯಾಸಿಂ ತುಂಬ ಸಮಯವಾದರೂ ಮನೆಗೆ ಬಾರದೇ ಇದ್ದುದರಿಂದ ಆತಂಕಗೊಂಡು ಆಲಿಬಾಬನ ಮನೆಗೆ ಹೋಗಿ ಕ್ಯಾಸಿಂ ಗುಹೆಗೆ ಹೋಗಿ ಇನ್ನೂ ಹಿಂತಿರುಗಲಿಲ್ಲ ಎಂದು ಹೇಳುತ್ತಾಳೆ. ಅಲಿಬಾಬಾ ಅವಳಿಗೆ ಸಮಾಧಾನಪಡಿಸಿ ಗುಹೆಯ ಬಳಿ ಹೋದನು.
ತನ್ನ ಅಣ್ಣನ ದೇಹವನ್ನು ಕತ್ತರಿಸಿ ಎಸೆದಿರುವುದನ್ನು ಕಂಡು ದುಃಖದಿಂದ ಅವನ ದೇಹವನ್ನು ಕತ್ತೆಯ ಮೇಲೆ ಹೊತ್ತುಕೊಂಡು ಮನೆಯ ಕಡೆ ಹೊರಟನು. ಮನೆಗೆ ಹಿಂದಿರುಗಿ ಕ್ಯಾಸಿಂನ ಹೆಂಡತಿಗೆ ಕ್ಯಾಸಿಂ ಸಾವಿನ ಬಗ್ಗೆ ದುಃಖದಿಂದ ವಿವರಿಸಿದ. ಅವಳು ತುಂಬ ದುಃಖಿಸಲಾರಂಭಿಸಿದಳು. ಅಲಿಬಾಬಾ ಕ್ಯಾಸಿಂನ ಹೆಂಡತಿಯ ವೇದನೆ ಕಂಡು ಚಿಂತಿತನಾದನು. ಅವನು ಕ್ಯಾಸಿಂನ ಸೇವಕಿಯಾದ ಮೋರ್ಗಿಯಾನಳನ್ನು ಕರೆದು ನಡೆದುದನ್ನೆಲ್ಲ ವಿವರಿಸಿದನು. ಕ್ಯಾಸಿಂನ ಹೆಂಡತಿಯನ್ನು ಸಮಾಧಾನಪಡಿಸುವಂತೆ ವಿನಂತಿಸಿದನು. ಇಲ್ಲದಿದ್ದರೆ ಕಳ್ಳರು ನಮ್ಮೆಲ್ಲರನ್ನು ಹುಡುಕಿ ಕೊಲ್ಲುತ್ತಾರೆ ಎಂದು ಹೇಳಿದನು. ಮೋರ್ಗಿಯಾನ ದರ್ಜಿಯ ಮನೆಗೆ ಹೋಗಿ ಕ್ಯಾಸಿಂನ ಮೃತದೇಹವನ್ನು ಹೊಲೆಯಲು ಮನವೊಲಿಸಿದಳು. ಅವಳು ಅವನ ಕಣ್ಣುಗಳನ್ನು ಬಟ್ಟೆಯಿಂದ ಕಟ್ಟಿ ಕ್ಯಾಸಿಂನ ಮನೆಗೆ ಕರೆತಂದಳು. ದರ್ಜಿ ಕ್ಯಾಸಿಂನ ದೇಹವನ್ನು ಹೊಲೆದನು ಮತ್ತು ಮರುದಿನ ಕಾಯಿಲೆಯಾಗಿ ಸತ್ತ ಎಂದು ತಿಳಿಸಿ ಅವನ ಶವವನ್ನು ಹೂಳಲಾಯಿತು. ಗುಹೆಯ ಬಳಿ ಬಂದ ಕಳ್ಳರು ಕಾಣೆಯಾಗಿರುವ ಕ್ಯಾಸಿಂನ ದೇಹವನ್ನು ನೋಡಿ ಮತ್ಯಾರಿಗೋ ನಮ್ಮ ವಿಷಯ ತಿಳಿದಿದೆ ಎಂದು ಆಘಾತಕ್ಕೊಳಗಾದರು. ನಾಯಕನು ಒಬ್ಬ ಕಳ್ಳನನ್ನು ಸತ್ಯವನ್ನು ಕಂಡುಹಿಡಿಯಲು ಪಟ್ಟಣಕ್ಕೆ ಕಳಿಸಿದನು. ಉದ್ಯಮಿಯಂತೆ ವೇಷ ಧರಿಸಿದ್ದ ಆ ಕಳ್ಳ ದರ್ಜಿಯು ಅನಗತ್ಯವಾಗಿ ಹೆಚ್ಚು ಹಣ ಖರ್ಚು ಮಾಡುತ್ತಿರುವುದನ್ನು ನೋಡಿ ಅನುಮಾನಗೊಂಡು, ಯಾರದ್ದಾದರೂ ಕತ್ತರಿಸಿದ ದೇಹವನ್ನು ಕಂಡೆಯಾ ಎಂದು ವಿಚಾರಿಸಿದನು. ದರ್ಜಿಯು ಇಲ್ಲ ಎಂದು ವಾದಿಸಿದನು. ಕಳ್ಳನು ಸತ್ಯ ಹೇಳದಿದ್ದರೆ ಕೊಲ್ಲುತ್ತೇನೆ ಎಂದನು. ಆಗ ಭಯಗೊಂಡ ದರ್ಜಿ ಎಲ್ಲವನ್ನೂ ವಿವರಿಸಿ ಕ್ಯಾಸಿಂನ ಮನೆಯನ್ನು ತೋರಿಸಿದನು. ಕಳ್ಳನು ಮನೆಯನ್ನು ಸುಲಭವಾಗಿ ಗುರುತು ಹಿಡಿಯಲು ಮನೆಯ ಬಾಗಿಲಿನ ಮೇಲೆ ಒಂದು ಚಿಹ್ನೆಯನ್ನು ಗುರುತು ಮಾಡಿದನು ಮತ್ತು ಇದನ್ನು ತಿಳಿಸಲು ತನ್ನ ನಾಯಕನ ಬಳಿಗೆ ಧಾವಿಸಿದನು. ಮರುದಿನ ಬೆಳಗ್ಗೆ ಬಾಗಿಲಿನ ಮೇಲಿನ ಗುರುತನ್ನು ಗಮನಿಸಿದ ಮಾರ್ಗಿಯಾನ ಕಳ್ಳರು ಕ್ಯಾಸಿಂನ ಮನೆಯನ್ನು ಅರಿತುಕೊಂಡಿದ್ದಾರೆ ಎಂದು ತಿಳಿದುಕೊಂಡಳು. ಕಳ್ಳರನ್ನು ಗೊಂದಲಗೊಳಿಸಲು ಅವಳು ಆ ಬೀದಿಯ ಎಲ್ಲ ಮನೆಗಳ ಮೇಲೆ ಅದೇ ರೀತಿಯ ಗುರುತುಗಳನ್ನು ಹಾಕಿದಳು. ಬಂದ ಕಳ್ಳರು ಎಲ್ಲ ಮನೆಗಳ ಮೇಲೆ ಇರುವ ಗುರುತನ್ನು ಕಂಡು ಗೊಂದಲಗೊಂಡರು. ಆದರೆ ಕಳ್ಳರ ನಾಯಕ ಕ್ಯಾಸಿಂನ ಮನೆಯನ್ನು ಕಂಡುಹಿಡಿಯಲು ಯಶಸ್ವಿಯಾಗಿಬಿಟ್ಟ. ಹೇಗೆಂದರೆ, ಕ್ಯಾಸಿಂನ ಮನೆಯ ಬಾಗಿಲಿನ ಮೇಲೆ ಗುರುತನ್ನು ಒತ್ತಿ ಹಾಕಲಾಗಿತ್ತು. ಅವರು ಎಣ್ಣೆ ವ್ಯಾಪಾರಿಗಳಂತೆ ವೇಷ ಧರಿಸಿ ಎಣ್ಣೆಯ ಬ್ಯಾರೆಲ್ಗಳಲ್ಲಿ ಕಳ್ಳರನ್ನು ಕೂರಿಸಿ ಕತ್ತೆಯ ಮೇಲೆ ಹೊರಿಸಿ ನಗರಕ್ಕೆ ಬಂದರು. ಅಲ್ಲಿ ಒಂದು ಕತ್ತೆಯ ಮೇಲೆ ಮಾತ್ರ ಎರಡು ಬ್ಯಾರೆಲ್ಗಳಲ್ಲಿ ಎಣ್ಣೆಯನ್ನು ಇರಿಸಲಾಗಿತ್ತು. ಅವರು ಆಲಿಬಾಬನ ಬಳಿ ಬಂದು ಆ ದಿನ ಅಲ್ಲೇ ಉಳಿದುಕೊಳ್ಳಲು ಮನವಿ ಮಾಡಿದರು. ಕಳ್ಳರ ಪಿತೂರಿಯನ್ನು ಅರಿಯದ ಅಲಿಬಾಬಾ ನಾಯಕನನ್ನು ಔತಣಕೂಟಕ್ಕೆ ಆಹ್ವಾನಿಸಿದನು. ಉಳಿದ ಕಳ್ಳರು ನಾಯಕನ ಆದೇಶಕ್ಕಾಗಿ ಕಾಯ್ದು ಕುಳಿತರು. ಇತ್ತ ಮಾರ್ಗಿಯಾನ ಆಹಾರ ತಯಾರಿಸುವಲ್ಲಿ ನಿರತಳಾಗಿದ್ದಳು. ಅಡುಗೆಗೆ ಎಣ್ಣೆ ಇಲ್ಲ ಎಂದು ತಿಳಿದು ಮನೆಗೆ ಬಂದಿರುವವರು ಎಣ್ಣೆ ವ್ಯಾಪಾರಿಗಳು ಎಂದು ತಿಳಿದುಕೊಂಡು ಬ್ಯಾರೆಲ್ಗಳಲ್ಲಿರುವ ಎಣ್ಣೆಯನ್ನು ತೆಗೆದುಕೊಳ್ಳಲು ಹೋದಳು. ಬ್ಯಾರೆಲ್ಗಳನ್ನು ತೆರೆದಾಗ ನಾನೀಗ ಹೊರಗೆ ಬರಲೇ ನಾಯಕ ಎಂಬ ಧ್ವನಿಯನ್ನು ಕೇಳಿ ಆಘಾತಕ್ಕೊಳಗಾದಳು. ಅವಳು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಧ್ವನಿ ಬದಲಿಸಿ, ಇಲ್ಲ, ಈಗ ಬೇಡ ಎಂದಳು. ಅವಳು ಆಳವಾಗಿ ಯೋಚಿಸಿ ಆಲಿಬಾಬಾ ತಿಳಿಸಿದ್ದ ಕಳ್ಳರು ಇವರೇ ಇರಬೇಕೆಂದು ಅರ್ಥ ಮಾಡಿಕೊಂಡಳು. ಅವಳು ಒಂದು ಯೋಜನೆಯನ್ನು ರೂಪಿಸಿದಳು. ಎರಡು ಬ್ಯಾರೆಲ್ಗಳಲ್ಲಿರುವ ಎಣ್ಣೆಯನ್ನು ತೆಗೆದುಕೊಂಡು ಕುದಿಸಿ ಕಳ್ಳರಿರುವ ಬ್ಯಾರೆಲ್ಗಳಿಗೆ ಬಿಸಿ ಎಣ್ಣೆಯನ್ನು ಸುರಿದಳು. ಹೀಗೆ ನಾಯಕನನ್ನು ಹೊರತುಪಡಿಸಿ ಎಲ್ಲ ಕಳ್ಳರೂ ಸತ್ತರು. ನಂತರ ಭೋಜನಕೂಟ ಪ್ರಾರಂಭವಾಯಿತು. ಆ ಭೋಜನಕೂಟವನ್ನು ವೈಭವೀಕರಿಸಲು ಮೋರ್ಜಿಯಾನ ನೃತ್ಯ ಮಾಡಿದಳು. ನೃತ್ಯವನ್ನು ಮಾಡುತ್ತಾ ಮಾಡುತ್ತಾ ಕಳ್ಳರ ನಾಯಕನಿಗೆ ಚಾಕುವಿನಿಂದ ಹಿರಿದು ಕೊಂದಳು. ಇದನ್ನು ಕಂಡ ಅಲಿಬಾಬಾ ಆಘಾತಕ್ಕೊಳಗಾದನು. ನಂತರ ಮಾರ್ಗಿಯಾನ ಎಲ್ಲವನ್ನು ವಿವರಿಸಿದಳು. ಅವಳ ಈ ಬುದ್ಧಿವಂತಿಕೆಯನ್ನು ಕಂಡು ಅಲಿಬಾಬಾ ಸಂತಸಗೊಂಡ. ಸಂತಸದಿಂದ ಮಾರ್ಗಿಯಾಳನ್ನು, ಇನ್ನು ಮುಂದೆ ನೀನು ನಮ್ಮೊಳಗೆ ಒಬ್ಬಳು ಎಂದು ಹೇಳಿದನು. ಅಲಿಬಾಬಾ ಗುಹೆಗೆ ಹೋಗಿ ಎಲ್ಲ ಚಿನ್ನ ಮತ್ತು ವಜ್ರಗಳನ್ನು ತಂದನು ಮತ್ತು ದೇಶದ ಶ್ರೀಮಂತ ವ್ಯಕ್ತಿಯಾಗಿ ದೀರ್ಘಕಾಲ ಬಾಳಿದನು. ಈ ಕಥೆಯು ದುರಾಸೆಯಿಂದ ಏನಾಗುತ್ತದೆ ಮತ್ತು ಸಮಯ ಪ್ರಜ್ಞೆಯಿಂದ ಹೇಗೆ ಸಮಸ್ಯೆಗಳನ್ನು ಪರಿಹರಿಸಬಹುದು ಎಂಬುದಾಗಿದೆ. ನಮಸ್ಕಾರಗಳು.